ಹೇಳಿ ಹೋಗು ಕಾರಣ.
ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ನಾನು. Welcome back to Sandy M S World YouTube channel. ನಾನಿವತ್ತು ಒಂದು ಹೊಸ ವಿಡಿಯೋ ಜೊತೆ ಬಂದಿದ್ದೀನಿ. ಏನು ವಿಡಿಯೋ ಅಂತ ನೀವು ಅಂದ್ಕೊಂಡಿರ್ಬೋದು. ಅಬ್ಸಲ್ಯೂಟ್ಲಿ ತುಂಬ ದಿನನೇ ಆಯಿತು ಆ ಬುಕ್ಸ್ ಓದಿ, ಬಟ್ ಅದ್ರ ರಿವ್ಯೂ ಕೊಡಬೇಕು ಅಂತ ತುಂಬ ಆಸೆ ಇತ್ತು ನನಗೆ. ಟೈಮ್ ಸಿಕ್ಕಿರಲಿಲ್ಲ, ಬಟ್ ಇವಾಗ ಕೊಡ್ತಾ ಇದ್ದೀನಿ. ಏನಂತ ಹೇಳಿದ್ರೆ, ಪುಸ್ತಕಗಳಿಗೆ ಎಂಥ ಶಕ್ತಿ ಇದೆ ಅಲ್ಲ, ಎಂಥ ನೋವನ್ನು ಮರೆಸುವಂಥ ಶಕ್ತಿ, ಕಣ್ಣಲ್ಲಿ ನೀರನ್ನು ತರಿಸುವಂಥ ಶಕ್ತಿ, ಅದರದ್ದೇ ಆದ ವಿಚಿತ್ರ ವಿಶೇಷವಾದ ಅನುಭವಗಳನ್ನು ಕೊಡ್ತಾ ಹೋಗುತ್ತೆ. ಹಾಗೆ ಆ ಪಾತ್ರಗಳು, ನಾವೇನು ಕಾದಂಬರಿ ಓದ್ತಾ ಇರ್ತೀವಿ, ಅದರದ್ದೇ ಆದ ಪಾತ್ರಗಳು ನಮ್ಮನ್ನು ಎಷ್ಟು ಕಾಡುತ್ತೆ, ನಾವು ಅದರಲ್ಲಿ ಎಷ್ಟು ಇನ್ವಾಲ್ವ್ ಆಗಿರ್ತೀವಿ, ನೆಕ್ಸ್ಟ್ ಏನಾಗ್ಬೋದು ಅನ್ನೋದನ್ನೆಲ್ಲ ತುಂಬ ಕ್ಯೂರಿಯಾಸಿಟಿಯಿಂದ ಓದಿ ತಿಳಿದಿದ್ದೀವಿ. ಹಾಗೆ ರವಿ ಬೆಳಗೆರೆ ಅವರು ಬರೆದಿರ್ತಕ್ಕಂತಹ ಹೇಳಿ ಹೋಗು ಕಾರಣ, ಮೀನ್ಸ್ ಉಲ್ಟಾ ಕಾಣ್ತಿದೆ ಸೆಲ್ಫ್ ವಿಡಿಯೋ ಮಾಡ್ತಿರೋದ್ರಿಂದ, ಹೇಳಿ ಹೋಗು ಕಾರಣ ಈ ಬುಕ್ಸ್ ಅಂತೂ ನನ್ನ ಫೇವ್ರೇಟ್ ಮತ್ತು ನನ್ನ ಟಾಪ್ ಟೆನ್ ಆರ್ ಟಾಪ್ ಫೈವಲ್ಲಿ ಇದೇ ಫಸ್ಟ್ ಬುಕ್ಕು ravibelagere ಸರ್. ನೋಡಿ, ನಂಗೆ ತುಂಬಾ ಇಷ್ಟ ಆಗಿದ್ದ ಒಂದು ಬುಕ್ಸ್ ಇದು. ಹಿಡ್ದೆ ಬಿಡದೆ ಮಿನಿಮಮ್ ಒನ್ ವೀಕ್, ಮ್ಯಾಕ್ಸಿಮಮ್ಮೇ ಒನ್ ವೀಕ್ ತೊಗೊಂಡಿದ್ದೀನಿ. ತುಂಬ ಇಷ್ಟಪಟ್ಟು ಓದಿರುವಂಥದ್ದು. ತುಂಬ ಜನ ಓದಿರ್ತೀರ, ಹಾಗೆ ನೀವು ಕೂಡ ಯಾರ್ಯಾರು ಓದಿಲ್ವೋ ಅವರು ಓದಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ತುಂಬ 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 ನನ್ನ ಫೇವ್ರೇಟ್ ಲಿಸ್ಟಲ್ಲಿ ಇದೆ. ಹಾಗೆ ಇದು ನನ್ನ ಫ್ರೆಂಡ್ ನನಗೆ ಗಿಫ್ಟ್ ಮಾಡಿದ ಬುಕ್ಸು, ನಾನೇ ತೊಗೋಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಬರ್ಡೇ ಟೈಮಲ್ಲಿ ನನಗೆ ಗಿಫ್ಟ್ ಮಾಡಿದ ಬುಕ್ಸು. ಧಾರಾವಾಹಿ ಕೂಡ ಬಂದಿದೆ, ಧಾರಾವಾಹಿ ಬಂದು ಕ್ಲೋಸ್ ಆಗಿದೆ. ತುಂಬ ಜನ ಅನ್ಕೋತಾ ಇದ್ರಂತೆ ಅಲ್ಲಿರೋ ಪಾತ್ರಗಳು ಹಿಮವಂತ ಆಗಿರ್ಬೋದು, ಪ್ರಾರ್ಥನಾ ಆಗಿರ್ಬೋದು, ಊರ್ಮಿಳೆ, ದೇಬು, ಹೀಗೆ ಹಲವಾರು ಪಾತ್ರಗಳು ತಮ್ಮನ್ನು ಕಾಡ್ತಾ ಹೋಗುತ್ತೆ. ಅದರಲ್ಲಿ ಆ ಹಿಮವಂತ ದೇವರಿಗೆ ಹೋಲಿಸ್ತಾಳೆ ಆಕೆ. ದೇವರೇ ಆದಂತಹ ವ್ಯಕ್ತಿಗೆ ಎಷ್ಟು ಆ ಮೋಸ ಹೋಗಿರುವಂತಹ ವ್ಯಕ್ತಿಯ ನೋವು, ಅವನಿಗೆ ಮತ್ತೆ ಸಿಗುವಂತಹ ಒಂದು ಪ್ರೀತಿ, ಅದನ್ನೆಲ್ಲ ನಾವಿಲ್ಲಿ ಕಾಣ್ಬೋದು. ಈ ಬುಕ್ಸೇ ಹಾಗೆ ಎಂಥ ನೋವಿದ್ರೂ ಮರೆಸ್ಬಿಡುತ್ತೆ. ಕಣ್ಣೀರು ಕೂಡ ಕಣ್ಣೀರು ಹಾಕ್ಕೊಂಡು ಓದಿದ್ದೀನಿ ನಿಜವಾಗ್ಲೂ ಹೇಳ್ಬೇಕಂದ್ರೆ ಈ ಬುಕ್ಸು. ತಾನು ಈ ಬುಕ್ಸನ್ನ ಓದಿ ಕಣ್ಣೀರು ಹಾಕಿದ್ದಾನೆ ಅಂತ ಅರ್ಪಣೆ ಮಾಡಿದ್ದಾರೆ. ಅವರಿಗೆ ಅರ್ಪಣೆ ಮಾಡಿ ಮುನ್ನುಡಿಯನ್ನು ಕೊಟ್ಟಿದ್ದಾರೆ. ಒಬ್ಬ ಮಿಠಾಯಿ ಮಾಡುವ ಈ ಬುಕ್ಸನ್ನ ಓದಿ ಕಣ್ಣೀರು ಹಾಕಿದ್ದಾನೆ ಅಂತ ಅರ್ಪಣೆ ಮಾಡಿದ್ದಾರೆ. ಅವರಿಗೆ ಅರ್ಪಣೆ ಮಾಡಿ ಮುನ್ನುಡಿಯನ್ನು ಕೊಟ್ಟಿದ್ದಾರೆ. ಪ್ರಾರ್ಥನಾಳ ಆ ಪಾತ್ರದ ತಿರುವಿನಿಂದ ಎಷ್ಟು ನೊಂದು ಹತ್ತಿದ್ದಾನೆ, ಮುಂದೆ ಏನಾಗ್ಬೋದು ಅನ್ನೋದನ್ನ ಅರ್ಪಣೆ ಅಂತ ರವಿ ಬೆಳಗೆರೆಯವರು ನನಗೆ ಕೊಟ್ಟಿದ್ದನ್ನೆಲ್ಲ ನಿರ್ವಚನೆಯಿಂದ ನಿನಗೆ ಕೊಟ್ಟು ಬಿಡಬಲ್ಲೆ, ಅದಕ್ಕಾಗಿ ಬದಲಾಗಿ ನೀನು ನನಗೇನು ಕೊಡ್ತೀಯಾ ಅಂತ ನಾನು ಕೇಳುವುದಿಲ್ಲ. ಏಕೆಂದರೆ ಬದುಕು ಲೇವಾದೇವಿಯಲ್ಲ, ಬದುಕು ಒಬ್ಬರು ಕೊಡುವಂಥದ್ದು ಅಲ್ಲ, ಇನ್ನೊಬ್ಬರು ಇಸಿದುಕೊಳ್ಳುವಂಥದ್ದು ಅಲ್ಲ, ಅದು ಕಟ್ಟಿಕೊಳ್ಳುವಂಥದ್ದು ಅಂತ ಎಷ್ಟು ಚೆನ್ನಾಗಿ ಹೇಳ್ತಾನೆ. ಹಾಗೆ ಸ್ಪರ್ಶ ಸ್ಪರ್ಶಕ್ಕೂ ದೇಹಕ್ಕೂ ಎಷ್ಟು ವ್ಯತ್ಯಾಸ ಇದೆ ಅನ್ನೋ, ಈ ಪ್ರೀತಿಗೂ ಸ್ಪರ್ಶಕ್ಕೂ ಮುಟ್ಟುವುದಕ್ಕೂ ಎಷ್ಟು ಡಿಫ್ರೆನ್ಸ್ ಇದೆ ಅನ್ನೋದನ್ನ ಹೇಳ್ತಾರೆ. ಮುಟ್ಟೋದು ಮುಟ್ಟಿಸ್ ಪ್ರಾರ್ಥನಾಳ ಆ ಪಾತ್ರದ ತಿರುವಿನಿಂದ ಎಷ್ಟು ನೊಂದು ಹತ್ತಿದ್ದಾನೆ, ಮುಂದೆ ಏನಾಗ್ಬೋದು ಅನ್ನೋದನ್ನು ಅರ್ಪಣೆ ಅಂತ ರವಿ ಬೆಳಗೆರೆ ಅವರು ಅವರಿಗೆ ಪತ್ರ ಬರೆದಿದ್ದ ಒಬ್ಬ ವ್ಯಕ್ತಿಯದ ವ್ಯಕ್ತಿಗೆ ಅರ್ಪಣೆ ಮಾಡಿದ್ದಾರೆ. ಹಾಗೆ ನಾನೊಂದು ಕೆಲವೊಂದಿಷ್ಟು ಲೈನ್ಸನ್ನು ಅಂಡರ್ಲೈನ್ ಮಾಡಿದ್ದೀನಿ, ಅದನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಪ್ರೀತಿಗೊಂದು ಶಕ್ತಿ ಇರುತ್ತೆ, ಅದನ್ನು ಪರೀಕ್ಷಿಸಿಕೊಳ್ಳುವುದೇ ಹುಚ್ಚು. ಆ ಹುಚ್ಚರಲ್ಲಿ ಇಬ್ಬರು ಅವರೇ ಈ ಕಥೆಯ ಕಥಾನಾಯಕ ಕಥಾನಾಯಕಿ, ಮುಖ್ಯವಾಗಿ ಹಿಮವಂತ ಮತ್ತು ಪ್ರಾರ್ಥನಾ. ಹಿಮವಂತ ಹೇಳ್ತಾನೆ, ಬದುಕು ನನಗೆ ಕೊಟ್ಟಿದ್ದನ್ನೆಲ್ಲ ನಿರ್ವಚನೆಯಿಂದ ನಿನಗೆ ಕೊಟ್ಟು ಬಿಡಬಲ್ಲೆ, ಅದಕ್ಕಾಗಿ ಬದಲಾಗಿ ನೀನು ನನಗೇನು ಕೊಡ್ತೀಯಾ ಅಂತ ನಾನು ಕೇಳುವುದಿಲ್ಲ. ಏಕೆಂದರೆ ಬದುಕು ಲೇವಾದೇವಿಯಲ್ಲ, ಬದುಕು ಒಬ್ಬರು ಕೊಡುವಂಥದ್ದು ಅಲ್ಲ, ಇನ್ನೊಬ್ಬರು ಇಸಿದುಕೊಳ್ಳುವಂಥದ್ದು ಅಲ್ಲ, ಅದು ಕಟ್ಟಿಕೊಳ್ಳುವಂಥದ್ದು ಅಂತ ಎಷ್ಟು ಚೆನ್ನಾಗಿ ಹೇಳ್ತಾನೆ. ಹಾಗೆ ಸ್ಪರ್ಶ ಸ್ಪರ್ಶಕ್ಕೂ ದೇಹಕ್ಕೂ ಎಷ್ಟು ವ್ಯತ್ಯಾಸ ಇದೆ ಅನ್ನೋ, ಈ ಪ್ರೀತಿಗೂ ಸ್ಪರ್ಶಕ್ಕೂ ಮುಟ್ಟುವುದಕ್ಕೂ ಎಷ್ಟು ಡಿಫ್ರೆನ್ಸ್ ಇದೆ ಅನ್ನೋದನ್ನ ಹೇಳ್ತಾರೆ. ಮುಟ್ಟೋದು ಮುಟ್ಟಿಸಿಕೊಳ್ಳುವುದು ಸಮಾಜಕ್ಕೆ ಸಂಬಂಧಿಸಿದ್ದು ಮಗ, ಸ್ಪರ್ಶಿಸೋದು ಅಂತೀವಲ್ಲ ಅದು ದೇಹಕ್ಕೆ ಸಂಬಂಧಿಸಿದ್ದು. ಭರವಸೆ ಮಾತ್ರ ಭರವಸೆಯನ್ನು ಹುಟ್ಟಿಸುತ್ತದೆ, ಕನಸಿಗೆ ತಾಯಿಯಾಗುತ್ತದೆ, ಆಶಯಗಳಿಗೆ ಮನೆಯಾಗುತ್ತದೆ. ಆದರೆ ಅನುಮಾನವಿದೆಯಲ್ಲ, ಅದು ಎಲ್ಲ ಭರವಸೆಗಳನ್ನು ಕೊಂದು ಹಾಕುತ್ತದೆ. ಈ ಭರವಸೆ ಅನುಮಾನ ಅಂದರೆ ಅಂತಹ ದೇವರಂತಹ ವ್ಯಕ್ತಿಗೆ ಮೋಸ ಮಾಡಿದಾಗ ನಿನಗೆ ಅನುಮಾನ ಬರೋದಿಲ್ವಾ? ಹಾಗೆ ಪ್ರಾರ್ಥನಾ ಪ್ರಾರ್ಥನಾ ಎಂಬ ಹುಚ್ಚು ಹುಡುಗಿ ಆ ಸ್ವಚ್ಛ ಮನಸ್ಸಿನ ಹಿಮವಂತ ಎನ್ನುವ ದೇವರಿಗೆ, ತಾನೇ ದೇವರೇ ಎಂದು ನಂಬಿದ ಒಂದು ವ್ಯಕ್ತಿಗೆ ಮೋಸ ಮಾಡುತ್ತಾನಲ್ಲ, ಅದು ಭರವಸೆ. ಆ ಭರವಸೆನ ಕೊಂದು ಹಾಕೋ ರೀತಿನೇ ಇಲ್ಲಿ ಹಿಮವಂತ ಅದು ಕಡೆಯಿಂದ ತಮ್ಮ ಪ್ರೀತಿನ ಪರೀಕ್ಷಿಸಿಕೊಳ್ಳೋಕೆ ಶುರುವಾದಂತಹ ನಡಿಗೆಯಿಂದ ಹಿಡಿದು ಆ ಹುಡುಗಿ ಕನಸನ್ನ ನನಸಾಗಿಸುವಲ್ಲಿ ತನ್ನ ಪಾತ್ರ ಎಷ್ಟಿದೆ ಅನ್ನೋದನ್ನ ಅರಿತು ಅರಿಯದೆ ತನ್ನ ಜೀವನವನ್ನ ಮುಡಿಪಿಟ್ಟು ತಾನು ಪ್ರೀತಿಸಿದಂಥ ತನ್ನ ಪ್ರಾರ್ಥನಾ ಹುಡುಗಿಗಾಗಿ ಎಷ್ಟು ತನ್ನ ಜೀವವನ್ನೇ ತನ್ನ ಜೀವನವನ್ನೇ ಸವೆಸ್ತಾ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿಕೊಂಡು ಅವಳನ್ನು ಡಾಕ್ಟರ್ ಆಗಿಸುವಲ್ಲಿ ಎಷ್ಟು ಕಷ್ಟಪಟ್ಟ ಹಿಮವಂತ ದೇವರೇ ಅಲ್ವಾ? ಆ ದೇವರಿಗೆ ಮೋಸ ಮಾಡೋದು ಪ್ರಾರ್ಥನಾಳಿಗೆ ಎಷ್ಟು ಸರಿ? ಆ ಮೋಸ ಮಾಡಿದ ಹಾದಿಯಲ್ಲೇ ಊರ್ಮಿಳೆ ಎಂಬ ಪಾತ್ರ ಹೂವಾಗಿ ಅರಳುತ್ತೆ. ಅದು ಎಂಥ ಶಕ್ತಿ ಇದೆ ಅಂತ ಹೇಳಿದ್ರೆ ಹಿಮವಂತನ ಒಂದು ಮನಸ್ಸಿಗೆ ಹಾಗೂ ಅವನ ಜೀವನದಲ್ಲಿ ಕಾಲಿಟ್ಟಂತಹ ಪ್ರಾರ್ಥನಾಳ ಬದುಕನ್ನೇ ಬದಲಾಯಿಸ್ತಕ್ಕಂತಹ ಬದಲಾಯಿಸಿದಂತಹ ಹಿಮವಂತನ ಜೀವನದಲ್ಲಿ ಪ್ರಾರ್ಥನಾಳಿ ಪ್ರಾರ್ಥನಾಳಿಗಿಂತ ಹೆಚ್ಚಾಗಿ ಊರ್ಮಿಳೆಗೆ ಸ್ಥಾನವನ್ನು ಪಡೆದುಕೊಳ್ತಾಳಲ್ಲ, ಸ್ಥಾನ ಸಿಗುತ್ತಲ್ಲ, ಅದು ಎಷ್ಟರ ಮಟ್ಟಿಗೆ ಆ ಪ್ರೀತಿ ಪ್ರೇಮ ಅನ್ನೋದು ಎಷ್ಟರ ಮಟ್ಟಿಗೆ ತನ್ನ ಜಾಗವನ್ನು ಆಕ್ರಮಿಸಿಕೊಳ್ಳುತ್ತೆ ಅಲ್ವಾ? ಆಕರ್ಷಣೆಯಿಂದ ಬಂದಂತಹ ದೇಬುವಿನ ಪಾತ್ರ ಒಂದು ಕಡೆ ಆದರೆ, ಆ ದೇಬುವಿನ ಪಾತ್ರವಂಥದ್ದೇ ಕೊನೆಯಲ್ಲಿ ಕಣ್ಣೀರಿಡುವಂಥದ್ದು, ಕಣ್ಣೀರಿಟ್ಟು ಕರಗಿಸುವಂತಹ ಶಕ್ತಿ ಇರೋದು ಆ ಹಿಮವಂತನಿಗೆ, ಹಿಮವಂತನ ಒಂದು ಜೀವನಕ್ಕೆ, ಆ ಪಾತ್ರಕ್ಕೆ. ಆ ಪಾತ್ರವಂತೂ ತುಂಬ ಮೆಚ್ಚುಗೆ ಹೊಂದಿದ ಪಾತ್ರ ಅಂತಲೇ ಹೇಳ್ಬೋದು. ಬಟ್ ಇಂಥ ಪಾತ್ರ, ಪಾತ್ರಕ್ಕೆ ಜೀವ ತುಂಬಿದರೆ ravibelagere sir ಬರೆದು ನನಗಂತೂ ತುಂಬಾ ಇಷ್ಟ ಆಯಿತು. ಹ್ಯಾಟ್ಸ್ ಆಫ್ ಸರ್ಗೆ, ಸಖತ್ ಇಷ್ಟ ಆಯಿತು. ಕೊನೆಯಲ್ಲಿ ಆ ಊರ್ಮಿಳೆ ಹಿಮವಂತನ ಬಾಳಲ್ಲಿ ಬೆಳಕಾಗಿ ಬಂದದ್ದು, ಹೋಗುತ್ತಿದ್ದ ದೇಬುವಿನ ಪ್ರಾಣ ಹಿಮವಂತನಿಂದಲೇ ಉಳಿದದ್ದು. ಜಾಸ್ತಿ ಹೇಳ್ಬಾರ್ದು ಅಂತ ಅನಿಸುತ್ತೆ, ಸೊ ನೀವೇ ಓದಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಆ ಕಥೆಯಲ್ಲಿ ನಾವೇ ಮುಳುಗೋಗ್ತೀವಿ, ಅಷ್ಟು ತಲ್ಲೀನರಾಗ್ತೀವಿ. ಓದಲೇಬೇಕು. ಹೇಳಿ ಹೋಗು ಕಾರಣ, ಹೇಳಿ ಹೋಗು ಕಾರಣ, ಹೇಳಿ ಹೋಗು ಕಾರಣ. ಕಾರಣ ಇಲ್ಲಿ ಏನಿಲ್ಲ, ಆ ಪ್ರೀತಿ, ನಿಜವಾದ ಪ್ರೀತಿಗೆ ಒಂದು ಆಕರ್ಷಣೆ ಅನ್ನುವಂಥ ಆಕರ್ಷಣೆ ಅನ್ನುವಂಥದ್ದು ಒಂದು ಬಂತಲ್ಲ, ಅದೇ ಕಾರಣ ಇಲ್ಲದೆ ಹೇಳಿ ಹೋದ ಆ ಪ್ರೀತಿಯ ಹುಡುಗಗೆ ತನ್ನ ಪ್ರಿಯಕರ, ಪ್ರಿಯಕರ ಅನ್ನೋದಕ್ಕಿಂತ ಹೆಚ್ಚಾಗಿ ಆ ದೇವರು ಅನ್ನುವ ಒಬ್ಬ ಮನುಷ್ಯ, ದೇವತಾ ಮನುಷ್ಯ ಅಂತ ಕರೆಸಿಕೊಳ್ಳುತ್ತಿದ್ದ ಹಿಮವಂತ ಇಲ್ಲಿ ಮುಖ್ಯ ಪಾತ್ರಧಾರಿ. ಕೊನೆವರೆಗೂ ತನ್ನ ಜೀವನವನ್ನು ತನ್ನ ಪ್ರೀತಿಗಾಗಿ, ತನ್ನ ಪ್ರೀತಿಸಿದವಳಿಗಾಗಿ, ತನ್ನ ಪ್ರೇಯಸಿಗಾಗಿ ಪ್ರತಿ ಕ್ಷಣ ಪ್ರತಿ ದಿನ ಅವಳಿಗಾಗಿಯೇ ನಡೆದು ಬಂದ ಒಂದು ಜೀವ ಅದು ಹಿಮವಂತ ಅಂತ ಹೇಳ್ಬೋದು. ಊರ್ಮಿಳೆ ಪಾತ್ರನೂ ಅಷ್ಟೇ, ಎಷ್ಟು ತನ್ನ ಮನಸ್ಸಲ್ಲಿ ಏನೇನು ಏನು ಆಗಬಾರ್ದು ಏನು ಅಂದ್ಕೊಂಡಿದ್ಲು, ಅದಕ್ಕಿಂತ ಹೆಚ್ಚಾಗಿ ಆ ಪಾತ್ರಕ್ಕೆ ತಿರುವು ತಂದದ್ದೇ ಹಿಮವಂತನ ಗುಣ. ದೇಬು, ಆ ದೇಬು ಅನ್ನೋ ಪಾತ್ರ ತಾನು ಒಲಿಸ್ಕೊಳ್ಳಲು ಬಂದದ್ದು ಊರ್ಮಿಳೆಯನ್ನು, ಆದರೆ ತನಗೆ ಒಲಿದದ್ದು ಪ್ರಾರ್ಥನಾ. ಇಷ್ಟೇ ಹೇಳಿ ಹೋಗೋ ಕಾರಣ. ಚೆನ್ನಾಗಿದೆ, ಓದಿ. Thanks for watching my video. ಇಷ್ಟ ಆದರೆ ನೀವು ಕೂಡ ಬುಕ್ಸ್ ತೊಗೊಂಡು ಓದಿ, ತುಂಬಾ ಇಷ್ಟ ಆಗುತ್ತೆ ನಿಮಗೂ ಕೂಡ. ಹೇಗಿದೆ ಅಂತ ಹೇಳಿ. Thanks for watching my video. ಎಲ್ರಿಗೂ ಧನ್ಯವಾದಗಳು.